ಓಂ ಸರ್ವ ಮಂಗಳ ಮಾಂಗಲ್ಯ.
ಹೌದು.
ಓಂ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ
ಹಾ ಹಾ ಸರ್ವಾರ್ಥ ಸಾಧಿಕೆ
ಶರಣೇ ತ್ರಂಬಿಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎನ್ನುತ್ತಾ
ನಮೋಸ್ತುತೆ ಎನ್ನುತ್ತ
ಎನ್ನ ಆರಾಧ್ಯ ತಾಯಿಯಾಗಿರ್ತಕ್ಕಂಥ ಯಾವ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಯಾರಿಪ್ಪ ನನ್ನವ್ವ? ಹಾ ಹಾ ಯಾರಿಪ್ಪ?
ಮಹಾಕಾಳಿ ಮಾಯಕ್ಕ ದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ ಎಲ್ಲಾ ಕುಲದವರಿಗೂ ಎಲ್ಲಾ ಬಂಧು ಬಾಂಧವರಿಗೂ ಭೇದ ಭಾವ ಮಾಡದೆ ಎಲ್ಲರಿಗೂ ಎಲ್ಲರ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಸವದತ್ತಿಯ ಗುಡ್ಡದ ಮೇಲೆ ಆಶೀರ್ವಾದಾಗಿರ್ತಕ್ಕಂಥ ಯಾವ ನನ್ನವ ರೇಣುಕಾ ಯಲ್ಲಮ್ಮ ದೇವಿಯ ಪವಿತ್ರ ಪಾದಕ್ಕಾದ್ರೂ ಕೂಡ ನಮಸ್ಕಾರಗಳನ್ನು ಹೇಳುತ್ತ ಅದೇ ತೆರನಾಗಿ ಬೇಡಿದ ಭಕ್ತರಿಗೆ ಬೇಕಾದವನ್ನು ಕೊಟ್ಟು ಭಕ್ತರ ಬಂಧನಗಳನ್ನು ದೂರ ಮಾಡಿರ್ತಕ್ಕಂಥ ಯಾವ ಕಾಜಿನ ಕಂಬದಲ್ಲಿ ದರ್ಶನವನ್ನ ತೋರಿರ್ತಕ್ಕಂಥ ಗತ್ತರ್ಗಿಯ ಭಾಗ್ಯವಂತಿ ದೇವಿ ಪಾದಕ್ಕಾದ್ರೂ ಕೂಡ ನತಮಸ್ತಕನಾಗಿ ಅದೇ ತೆರನಾಗಿ ಯಾವ ನಮ್ಮ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರ ಸೋಲಿಲ್ಲದ ಸವಾಲಿನ ಸರ್ದಾರರು, ಹದಿನೆಂಟು ಪುರಾಣ ಪಂಡಿತರು, ಯಾವ ಮೆಳವಂಕಿ ಮುತ್ತು ಸರ್ ಹಾಗೂ ನಾಗನೂರು ಮಲ್ಲು ಸರ್ ಪಾದಕ್ಕಾದ್ರೂ ಕೂಡ ಸಂಧಿ ಸಂಧಿಗೆ ವಂದಿಸುತ್ತ ಇವತ್ತಿನ ದಿನ ಹರದೇಶಿ ಮತ್ತು ನಾಗೇಶಿಯ ಯಾರ ಮ್ಯಾಳಗಳನ್ನ ಕುಡಿಸ್ಯಾರ್ತಮ್ಮ.
ಏನ್ ಮಾಡೋಣ್ರಿ ಸರ್? ಸಮರ್ಪಿಸುತ್ತಾ ಮತ್ತಾರಿಪ್ಪ? ನಡೆಸಿರ್ತಕ್ಕಂಥ ಆಗಿರ್ತಕ್ಕಂಥ ಹೇಳುತ್ತಾ ಏನಾಯ್ತ್ರಿಪ್ಪ? ಮಾಡಿರ್ತಕ್ಕಂಥ ಹೌದು ಹೌದ್ರಿಪ್ಪ. ನಮಸ್ಕಾರಗಳನ್ನು ಹೇಳಿ ಮತ್ತಾರ್ರಿಪ್ಪ? ಯಾರ್ರಿ ಸರ? ಹೌದು ಹೌದು ಹೌದು. ಒಂದಿ ಸುತ್ತ ಹಾ ಕೂಡ್ಸ್ಯಾರ್ರಿ ಸರ.
ಯಾವ ಗೋಕಾಕ ತಾಲೂಕಿನ ದುಪ್ಪದಾಳ ಆ ಮಡ್ಡಿಯಲ್ಲಿ ವಾಸವಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ದೇವಿ ಪವಿತ್ರ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತ ಬಹಳ ಆತುರದಿಂದ ಹಾಡ ಕೇಳಲಿಕ್ಕೆ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಶರಣು ತಂದೆ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಕಲಾಭಿಮಾನಿಗಳೇ, ಕಲಾ ರಸಿಕರೇ,
ಹೌದು. ಯಾರಿಪ್ಪ ನನ್ನವ್ವ ಹೇಳುತ್ತಾ ಹಾ ಯಾರಿಪ್ಪ? ಹಾ ಅಜ್ಜ ಅಜ್ಜಿಂದರೆ
ತಮ್ಮೆಲ್ಲರ ಹೃದಯದಲ್ಲಿ ಜ್ಯೋತಿಯಾಗಿ ಬೆಳಗುವಂತ ಆತ್ಮ ಪರಮಾತ್ಮಗಾದ್ರೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಇವತ್ತಿನ ಹರದೇಶಿ ನಾಗೇಶಿ ಅಂತಕ್ಕಂಥ ಎರಡು ಮೇಳಗಳನ್ನ ಕುಡಿಸ್ಯಾರ ತಮ್ಮ.
ಹೇಳುತ್ತಾ ಕೂಡ್ಸ್ಯಾರ ಕೂಡ್ಸ್ಯಾರ್ರಿಪ್ಪ.
ಅವು ಎಲ್ಲಿಂದ ಬಂದಾವ, ಹೆಂಗ ಬಂದಾವ ಅಂತಕ್ಕಂಥದ್ದು ನಮ್ಮ ಸೊರ್ಜೋಡಿ ಕೆಲವಂತರು ಬಹಳ ಅಚ್ಚುಕಟ್ಟುವಾಗಿ ಹೇಳ್ಯಾರ.
ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ ಯಾವ ಸೋಮಲಿಂಗೇಶ್ವರ ಡೋಲಿನ ಕಲಾ ಗಾಯನ ಸಂಘ ಹಿರಿಯ ಕಲಾವಂತರು ನಮ್ಮ ಹನುಮಂತ ಮಾಸ್ತರ್ ಮ್ಯಾಳಾದ್ರೂ ಕೂಡ ಬಂದೇದಾಗ್ಯದ.
ಯಾಕ್ರಿ ಸರ? ಸಂಘ ಹಾ ಬಂದಾರ್ರಿಪ್ಪ.
ಅವ್ರಿಗಾದ್ರೂ ಕೂಡ ನನ್ನ ವತಿಯಿಂದ, ನನ್ನ ಮ್ಯಾಳಿನ ವತಿಯಿಂದ ನಮಸ್ಕಾರಗಳನ್ನ ತಿಳಿಸುತ್ತಾ ಯಾವ ಚಿಕ್ಕ ಚಿಕ್ಕ ಬಾಲಕಿಯರು ನಾವು ಹೆಂಗ ಬಂದೀವಪ್ಪ ಅಂತ ಕೇಳಿದ್ರ
ಹಾ ತಿಳಿಸುತ್ತ ನೀವ್ಯಾಂಗ ಬಂದಿರಪ್ಪ ಬಾಲಕಿಯರು?
ಯಾವ ಗೋಕಾಕ ತಾಲೂಕಿನ ತಪ್ಪಸಿಯ ಗ್ರಾಮದಲ್ಲಿ ಕಮಲಾದೇವಿಯ ಡೋಲಿನ ಗಾಯನ ಸಂಘ ನಾವಾದ್ರೂ ಕೂಡ ಹೆಣ್ಣು ಹಾಡ್ಲಿಕ್ಕೆ ಬಂದೇದಾಗ್ಯದ.
ಆ ತಪಸ್ಸಿಯ ಗ್ರಾಮದಲ್ಲಿ ಕಮಲಾದೇವಿ ಡೊಳ್ಳಿನ ಗಾಯನ ಸಂಘವನ್ನು ಕಟ್ಕೊಂಡು ಸಜ್ಜಾಕರಾಸ ಚಿಡುಗೊಳಿ ಮೆಣವಂಕಿ ಅಡಿಬಟ್ಟಿ ಗೋಕಾಕ ದಾಟಿ ದುಪ್ಪದಾಳಕ್ ಬಂದೀವ್ರಿಪ್ಪ.
ಏಯ್ ಬಂದೇದಾಗ್ಯದ.
ಹೌದು.
ಇವತ್ತಿನ ದಿನ ಸರ್ಜೋಡಿ ಕಲಾವಂತರು ಏನೇನು ವಿಷಯಗಳನ್ನ ಮಾತಾಡ್ಯಾರ ಯಾಕಂತ ಕೇಳಿದ್ರ ಇವತ್ತು ನಾವು ಹೆಣ್ಣು ಹಾಡ್ಲಿಕ್ಕೆ ಬಂದೀವಪ್ಪ ಅಂತ ಕೇಳಿದ್ರ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ, ದುರ್ಗಾದೇವಿ, ಅಂಬಿಕಾದೇವಿ, ಚಂಡಿಕಾದೇವಿ ಏನೇನು ಪವಾಡಗಳನ್ನು ಮಾಡ್ಯಾರ, ಹೆಂಗೆಂಗ ಸೃಷ್ಟಿ ತಿಥಿ ಲಯಗಳನ್ನ ಮಾಡ್ಯಾರ, ಯಾರ್ಯಾರನ್ನ ಸಂಹಾರ ಮಾಡ್ಯಾರ ಅಂತಕ್ಕಂಥದ್ದು ನಾವು ಹೇಳಲಿಕ್ಕೆ ಬಂದದಾಗ್ಯದ.
ಏನೇನು ಮಾತಾಡ್ಯಾರ? ಯಾಕ್ರಿಪ್ಪ? ಹಾ ಹಾ. ಹಾ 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 ಹೌದು ಹೌದ್ರಿಪ್ಪ.
ಇನ್ನು ನಮ್ಮ ಸರ್ಜೋಡಿ ಕಲಾವಂತರು ಹೆಂಗ ಬಂದಾರಪ್ಪ ಅಂತ ಕೇಳಿದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ಚಂದ್ರ, ಸೂರ್ಯ ಏನ್ ಪವಾಡಗಳನ್ನು ಮಾಡ್ಯಾರ, ಅವ್ರು ಹೆಂಗ ಏನೇನು ಸೃಷ್ಟಿ ಮಾಡ್ಯಾರ ಅಂತಕ್ಕಂಥದ ನಮ್ಮ ಸರ್ಜೋಡಿ ಕಲಾವಂತರ ಹೇಳಕ್ ಬಂದಾರ.
ಹೌದು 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 ಹೇಳಾಕ ಅವ್ರು ಬಂದಾರ್ರಿಪ್ಪ. ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಂತರು ಕೆಲ ಕೆಲವು ಮಾತುಗಳನ್ನ ನಮ್ಮನ್ನ ಕೇಳಿ ಹೋಗ್ಯಾರ.
ಯಾಕ್ರಿ ಸರ? ಏನ್ ಕೇಳ್ಯಾರಿಪ್ಪ?
ಆ ಯಾಕಂತ ಕೇಳಿದ್ರ ಆ ಹೆಂಗಪ್ಪ ಅಂತ ಕೇಳಿದ್ರ ಆ ಇವತ್ತಿನ ದಿನ ಏನ್ ಕೇಳಾಕ ಬಂದಾರಪ್ಪ ಅಂತ ಕೇಳಿದ್ರ ಪ್ರಕೃತ ದೇವಿಯಿಂದ ಮಂಗಳ ಚಂಡಿಕನ ಹುಟ್ಟಿಸಿಕೊಂಡು ಬಂದಿರ್ತಕ್ಕಂಥ ಕಷ್ಟವನ್ನ ದೂರ ಮಾಡ್ಯಾಳ, ಸಿರಿ ಸಂಪತ್ತವನ್ನ ಕೊಟ್ಟಾಳತ್ತ ಹೇಳಿ ಹಾಡಿದಾಗ
ಹಾ ಹೆಂಗ್ರಿಪ್ಪ? ಏನ್ ಕೇಳಾಕತ್ತಾರು? ಹುಟ್ಟಿಸಿಕೊಂಡು ಹಾ ಹಾ ಹಾಡಿದಾಗ ಏನಂತಾರಿಪ್ಪ ಗುರುಗಳು?
ನಮ್ಮ ಸರ್ಜೋಡಿ ಕಲಾವಂತರು ಬಂದು ಹಿಡ್ಕೊಂಡಾರ ಅಲ್ಲಮ್ಮನ ಹಾಡ.
ಏನ್ ಹಿಡ್ಕೊಂಡಾರ ಹಾಡ?
ಯಾಕಂತ ಕೇಳಿದ್ರ ಏಯ್ ಯಾಕಂತ ಕೇಳಿದ್ರ ನಾವು ಹಾಡ ಹಾಡಿ ಹೋಗಿದ್ವು, ಅಲ್ಲಿ ಬಂದು ಹಿಡ್ಕೊಂಡಾರ ನಮ್ಮನ್ನ ಹಾಡಿನೊಳಗ.
ಏನ್ ಮಾತಾಡ್ತೇವ ನೀ? ಯಾಕ್ರಿಪ್ಪ? ಹಾ ಹಾ ಹಿಂಗ ಹೇಳಕ ಅಯ್ಯವ ತಂಗಿ.
ಹಾ ಯಾಕಂತ ಕೇಳಿದ್ರ ಹೇಳ್ತಾರವ್ರ, ಇವತ್ತ ಮಂಗಳ ಚಂಡಿಕಾ ಅಂತೇಳಿ ಹೆಸರು ಬರ್ಬೇಕಾದ್ರ ಅಲ್ಲಿ ಮಂಗಳ ರಾಜ ಅದನತ್ತ ಅವನಿಂದ ಬತ್ತತ್ತ.
ಹಾ ಯಾಕ್ರಿಪ್ಪ? ಹೌದು ಹೌದು ಗಂಡ ಮಕ್ಳ್ರೆ ಶಬಾಷ್.
ತಗದೇವಿ ಸಣ್ಣಂಗ ಕಾಲಾದಿ ನೋಡು ಹೆಂಗಪ್ಪ ಅಂತ ಕೇಳಿದ್ರ ಯಾರ ನಿಮ್ಮ ಅಪ್ಪಗ ನಿಮಗಲ್ಲ ನಿಮ್ಮ ಅಪ್ಪಗ ಕಷ್ಟ ಬಂದಿತ್ತ.
ಹೆಂಗ್ರಿಪ್ಪ? ಹಾ ಹಾ ನಿಮಗ ಅಲ್ಲಿ ನಿಮ್ಮ ಅಪ್ಪ ಬಂದಿತ್ತು ಕಷ್ಟ.
ನಿಮ್ಮ ಅಪ್ಪ ಶಿವಪ್ಪಗ ಕಷ್ಟ ಬಂದಾಗ ನಮ್ಮ ಅವ್ವನ ಏನ್ ಮಾಡ್ಯಾರ ಅಂತ ಕೇಳಿದ್ರ ಆಕಿನ ಏನು ತಪಸ್ಸು ಮಾಡಿ ಆಕಿನ ಏನು ಜ್ಞಾನ ಮಾಡ್ಯಾರ ಆಕಿನ.
ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ ಆಕಿ ಜ್ಞಾನ ಮಾಡ್ಯಾರ.
ದೇವಿ ನನ್ನ ಪಾರ ಮಾಡತ್ತೇಳಿ ನಿಮ್ಮ ಅಪ್ಪ ಬಂದ ನಮ್ಮ ಅವ್ವಾಗ ಶರಣ ಮಾಡ್ಯಾನು.
ಹಾ ಹಾ
ನಿಮ್ಮ ಅಪ್ಪ ಬಂದಿರ್ತಕ್ಕಂತ ಕಂಟಕ ದೂರ ಮಾಡ್ಯಾಳು. ಇಲ್ಲಿ ನಮ್ಮ ಅವ್ವ ಹೆಚ್ಚಾಳು, ನಮ್ಮ ಅಪ್ಪ ಹೆಚ್ಚಾದ ಅನ್ನಾಕ ಬಂದವ್ರು ನಮ್ಮ ಅವ್ವ ಅಂತೇಳಿ ಯಾಕೆ ಬಂದ ಶರಣ ಅಂದ್ರಿ?
ಹೆಚ್ಚಾಳು. ಹಾ ಹಾ ನಮ್ಮಪ್ಪ ಹೆಚ್ಚನಾರ ನಮ್ಮ ಅಂತಲ್ಲಿ ಬಂದ್ ಯಾಕೆ ಶರಣ ಅಂದ್ರಿ?
ಯಾಕ ನಿಮ್ಮ ಅಪ್ಪಗಳು ಇದ್ರಿಕಿಲ್ಲ, ಅಲ್ಲಿ ಹೋಗಬೇಕಾಗಿತ್ಲ, ನನ್ನ ಕಷ್ಟ ದೂರ ಮಾಡತ್ ಹೇಳ್ಬೇಕಾಗಿತ್ಲ.
ಅಲ್ಲಿ ಹೋಗಿ ಶರಣ ಮಾಡ್ಬೇಕಾಗಿತ್ಲ. ಆಹಾ
ನಮ್ಮ ಅವ್ವ ಅಂತೇಳಿ ಯಾಕ ಬಂದ ನಿಮ್ಮ ಕಷ್ಟ ದೂರ ಮಾಡ್ಕೊಂಡಿರಿ?
ಹಾ ಹೇಳ್ಬೇಕಿದನ್ ನೀವು.
ನಾವೇ ಹೆಚ್ಚನ್ನವ್ರ ಇದ್ರಂದ್ರ ನಮ್ಮ ಅವ್ವಾಗ ಯಾಕೆ ಶರಣ ಮಾಡಿರಿ, ಆಕಿನ ಯಾಕ ಜ್ಞಾನ ಮಾಡ್ರಿ?
ಆಹಾ ಹೆಚ್ಚನವ್ರು ನಿಮ್ಮದ್ ನಾವ ನೀವು ಮಾಡ್ಕೋಬೇಕಾಗಿತ್ಲ, ಇಲ್ಲಿ ದೇವತೆಗೆ ಯಾಕೆ ಬಂದ್ರಿ?
ಅದಕ್ಕ ಹೇಳ್ತಾರ ಇನ್ನೊಂದು ಮಾತ.
ಹಾ ಏನ್ ಹೇಳ್ತಾರಿಪ್ಪ?
ಆ ಮಂಗಳವಾರ ದಿನ ಪೂಜೆ ಅದಕ್ಕೆ ಅಂತೇಳಿ ಹಾಡಿದಾಗ ಏನ ಮಂಗಳವಾರ ದಿನ ಅಷ್ಟ ಜಳಕ ಮಾಡ್ತಿರೋ, ಏನ್ ಇನ್ನು ಉಳ್ಕಿದ ದಿನ ಹಂಗ ಹೊಲಸು ನಾರ್ತಿರೋ?
ಹಾ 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 ಹಾ
ನೋಡಿ ಎಷ್ಟ್ ಚಂದ ಕೇಳ್ತಾರ ಅವ್ರು.
ಶಬಾಷ್.
ಯಾಕಂತ ಕೇಳಿದ್ರ ಆ ಬಾಳ ಶನಿಯಾರ ದೊಡ್ಡ ಕಲಾವಂತರ ಅದಾರ ತಮ್ಮ.
ಶಾಣ್ಯಾರದ್ರಿ ಮತ್ತ? ಹೌದು ಹೌದು.
ಹೇಳ್ತಾರ ಅವ್ರ ಮಂಗಳವಾರ ದಿನ ಮಂಗಳ ಚಂಡಿಕಾನ ಪೂಜೆ ಮಾಡ್ಕೋತ ಹಾಡಾಕ ಬಂದಿರಿ, ಮಂಗಳವಾರ ದಿನ ಅಷ್ಟ ಜಳಕ ಮಾಡ್ತೀರಿ ಅಣ್ಣ, ಇನ್ನು ಉಳ್ಕಿದ ವಾರ ದಿನ ಪೂಜೆ ಮಾಡಬೇಕು ಏನು ಮಾಡಬಾರ್ದು, ಏನು ಆಗೈತೋ ಏನು ಇಲ್ಲೋ ಅಂತಕ್ಕಂಥ ಮಾತು ಕೇಳ್ತಾರ ಅವರು.
ಹಾಡಾಕ ಬಂದ್ರಿ. ಆ ಹಾ ಹೇಳ್ತಾರಿಪ್ಪ ಅದಕ್ಕೆ ನೀವೇನ್ ಹೇಳ್ತೀರಿ?
ಒಟ್ಟ ಇವತ್ತಿನ ದಿನ ಶಿವ ಪುರಾಣ ಹೆಗಡೆ ಅವ್ರು ಬರ್ದಿರ್ತಕ್ಕಂತ ಪುರಾಣದೊಳಗೆ ಏನ್ ಬರ್ದಾರ ಅಂತ ಕೇಳಿದ್ರ, ನಮ್ಮ ಏಳು ದಿನ ಪೂಜೆ ಆಗ್ಯಾಳ.
ಹಾ ಹಾ ಏಳು ದಿನ ಪೂಜೆ ಹೇಳ್ರಿ. ಏ
ನಿಮಗ ಗೊತ್ತಿರ್ಲಿಕ್ಕಂದ್ರ ನಾ ಏನ್ ಮಾಡಕ್ ಬರ್ದಿಲ್ಲ.
ನಿಮ್ಮ ಅಪ್ಪ ಹನುಮಪ್ಪನ ವಾರ ಶನಿವಾರ ಶನಿವಾರ ಎರಡು ಜಾಗ ಮಾಡ್ತೀರಿ, ನಾವ್ ಕೇಳ್ರಿ ಹೇಳಾರ
ಯಾಕತ್ತ ಕೇಳಿದ್ರ ಯಾಕತ್ತ ಕೇಳಿದ್ರ ಅಲ್ಲಿ ನಿಮ್ಮ ಅಪ್ಪಗ ಕಷ್ಟ ಬಂದಾಗ ಮಂಗಳವಾರ ದಿನನೇ ಶ್ರೇಷ್ಠ ದಿನ ಅಂತೇಳಿ ತಿಳ್ಕೊಂಡು ನಮ್ಮ ಅವ್ವನ ಪೂಜೆ ಮಾಡ್ಯಾನು.
ಏನ್ ರಾಮ್ ಮುಳುಗೋಡ್ರಿ. ಯಾಕ್ರಿಪ್ಪ?
ಅದಕ್ಕ ಮಂಗಳವಾರ ದಿನ ವಿಶೇಷ ಪೂಜೆ ಹೊಂದ್ಯಾಳ ಅಂತೇಳಿ ಪುರಾಣದೊಳಗ ಐತಿ.
ನಿಮ್ಮಪ್ಪ ಮಾಡಿದಾರ ಪೂಜೆ.
ಅಲ್ಲಿ ಇವ್ರಿಗೆ ಏನ ವಿಚಿತ್ರ ಆಗೈತೆ ಅಂತ ಕೇಳಿದ್ರ, ಏ ಮಂಗಳವಾರ ದಿನ ಅಷ್ಟ ಮಾಡ್ಕೋಬೇಕನ್ನತ್ತ.
ಹಾ ಹಾ
ನಿಮ್ಮ ಅಪ್ಪಗ ಅವಸ್ಥ ಚಲೋ ದಿನ ಅಂತೇಳಿ ಅವ ಅನ್ಕೊಂಡಾನೋ, ಅವ ಮಾಡಿದಾನೋ.
ಆ ಮಾಡಿದ ಕಾರ ಮಾಡಿದ
ವಿಶೇಷ ಪೂಜೆ ಮಂಗಳವಾರ ಶುಕ್ರವಾರ ಹಿಂಗಂತೇಳಿ ದೇವಿ ವಾರಗಳು ಇರ್ತಾವು. ಮತ್ತಿನ್ ಹನುಮಪ್ಪನ ಗುಡಿಗೆ ಶನಿವಾರಕ್ಕೊಮ್ಮೆ ಹನುಮಪ್ಪನ ವಾರ ಅಂತೇಳಿ ಅವಾಗಷ್ಟ ಹೋಗ್ತಾರನ.
ಅದನ್ನ ಏನ್ ಬಡ್ಡಿದ ಬಂದ ಶನಿವಾರ ಹನುಮಪ್ಪ, ಆಯ್ತಾರ ಮಾಳಪ್ಪ, ಬೇಸ್ತಾರ ರಾಘವೇಂದ್ರ, ಅದ್ ಹಿಂಗೆಲ್ಲ ಇದಾವಪ್ಪ.
ಆ ಅದಕ್ಕ
ಹಾ ಅವತ್ತಟ್ಟ ಅದನ್ನ ಮಾಡ್ತೀರಿ ಇದನ್ನ ಮಾಡ್ತೀರಿ, ಹಂಗ ಮಾಡಿ ಹಿಂಗ ಮಾಡಿ ಏನ್ ತಗಲ.
ನಮಗ ಇಷ್ಟು ತಿಳಿದೈತಿ.
ಹಾ
ಮತ್ತ ಆಕೆ ಒಂದೇ ದಿನ ಪೂಜೆ ಆಗ್ತಾವ ಏನ ಆಗುದಿಲ್ಲ ಅಂತಕ್ಕಂಥ ಮಾತು ಕೇಳಿರಿ.
ಹೌದು,
ಆ ಏಳು ದಿನನೂ ಆಕಿ ಪೂಜೆ ಆಗೈತೆ ಅಂತ ಹೇಳಿ
ಏಳು ದಿನ ವಾರಾಣಗಟ್ಲೆ ಪೂಜೆ ಐತ್ ನಮ್ಮ ಅವಂದ.
ಹಾ ಏಳು ದಿನ ಶುಕ್ರವಾರ, ಮಂಗಳವಾರ, ಬುಧವಾರ, ಗುರುವಾರ, ಎಂಟು ವಾರ.
ಹೌದು
ಇದು ಶಿವಪುರಾಣ ಹೆಗಡೆ ಅವರು ಬರೆದಿರ್ತಕ್ಕಂಥ ಪುರಾಣದೊಳಗೈತಿ. ಬೇಕಾದ್ರ ನೋಡ್ರಿ, ಇಲ್ಲಾಂದ್ರೆ ಹೊಳ್ಳಿ ಕೇಳ್ರಿ, ನಾವು ಹೇಳುವಂತದ್ ಪವರ್ ನಮ್ ಕಡೆ ಐತಿ.
ನೋಡ್ರಿ. ಹಾ ನಮ್ಮ ನಮ್ ಕೊಟ್ಟದಾಳ ಬೆತ್ತ ಒಂದ.
ಹಾ ಯಾಕಂತ ಕೇಳಿದ್ರ, ಒಟ್ಟ ಪ್ರಕೃತಿ ಕಲೆಯಿಂದ ಅಂತ ಹೇಳಾಕ ಬಂದ್ರಿ, ಕಲೆಗಳು ಎಷ್ಟದಾವ ಅಂತ ಕೇಳ್ತಾರ ಅವರು.
ಹಾ ಯಾಕ್ರಿಪ್ಪ? ಹಾ ಹಾ ಕಲವಟ ಕೇಳ್ತಾರ ಅವರು.
ಯಾಕಂತ ಕೇಳಿದ್ರ, ಇದು ನಾರದ ಪುರಾಣದೊಳಗ ಹದಿನಾರು ಕಲೆಗಳು ಅದಾವ ಅಂತಕ್ಕಂಥದ್ದು ನನಗ ತಿಳಿದು ಬಂದಷ್ಟಿ ಇಷ್ಟು ನನಗ ತಿಳಿದೈತಿ.
ಯಾಕ್ರಿಪ್ಪ? ಇಷ್ಟು ನಮಗ ತಿಳಿದದ
ಇದಲ್ಲ ಅಂದ್ರೆ ನಮ್ಮ ಸರ್ಜೋಡಿ ಕಲಾವಂತರ ಇದು ಹಿಂಗಲ್ಲ ಹಿಂಗೈತಿ ಅಂತೇಳಿ ನಮಗ್ ನಿಮ್ಗೆ ತಿಳಿಸ್ಕೊಡ್ತಾರ ಅಂತಕ್ಕಂಥ ಭರವಸೆ ಅವರಲ್ಲಿ ಇಟ್ಕೊಂಡ.
ಇಟ್ಕೊಂಡು
ಆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಬ್ರಹ್ಮದೇವರ ಪ್ರಯಾಸ ಪಟ್ಟ ಈಶ್ವರನ ಒಲಿಸಿಕೊಂಡು ಅವನಿಂದ ಸೃಷ್ಟಿ ಮಾಡಿಸಿದರು ಅಂತಕ್ಕಂಥದ್ದ.
ಏನ್ ಹೇಳ್ಯಾರಿಪ್ಪ? ಒಲಿಸಿಕೊಂಡು ಹಾ ಅವ್ರು ಹಾಡ್ಯಾರಿಪ್ಪ.
ಗಣಪತಿ ಸೂತ್ರ ಮಾಡ್ಕೊಂಡಾರ, ಅವನಿಗೆ ಮೊದಲು ಪೂಜೆ ಮಾಡ್ಕೋಬೇಕಂತ ಎಲ್ಲಾ ಕಾರ್ಯದೊಳಗೂ ಅವನನ್ನೇ ಮೊದಲು ಪೂಜೆ ಮಾಡ್ಕೊಂಡ್ರೆ ಬಂದಿರ್ತಕ್ಕಂಥ ವಿಘ್ನಗಳೆಲ್ಲ ದೂರ ಆಗ್ತಾವ ಅಂತಕ್ಕಂಥ ಮಾತು ಹೇಳ್ಯಾರು.
ಹೌದು ಹೌದ್ರಿಪ್ಪ ಹೌದು.
ಯಾಕಂತ ಕೇಳಿದ್ರ, ನೋಡು ವರ್ಷಕ್ಕೊಮ್ಮೆ ಬರ್ತೈತಿ ಗಣಾ ಚೌತಿ.
ಹಾ ಗಣಾ ಚೌತಿ
ವರ್ಷಕ್ಕೊಮ್ಮೆ ಬಂದಿರ್ತಕ್ಕಂಥ ಗಣಾ ಚತುರ್ಥಿ ದಿವಸ
ಏನ್ ಮಾಡ್ತಾರೋ? ಗಳ್ಳಿ ಗಡಬ ಚಪಾತಿ,
ಹಾ ಹೆರಿ ತುಪ್ಪ ಎಲ್ಲ ಮಾಡಿ ನೋಡು, ಪಾರ್ವತಿ ದೇವಿದಿಂದ ಹುಟ್ಟಿರ್ತಕ್ಕಂಥ ಗಣಪತಿಗೆ
ಆ ಕರಿ ಗಡಬ, ಹಾ ಕರಿ ಗಡಬ.
ಹೆರಿ ತುಪ್ಪ ಕರಿಕಿ, ಏಯ್ ನನ್ನ ಗದ್ದಲಕ್ಕೆ ಬೀಳಿಸ್ಬೇಡ, ತಲೆ ಮ್ಯಾಗ ಜಂಪರ್ ಪೀಸ್ ಇಟ್ಟುಕೊಂಡ ನಮ್ಮ ವಾನದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ವರ್ಷಕ್ಕೊಮ್ಮೆ ಬಂದಿರ್ತಕ್ಕಂಥ ಗಣಾ ಚೌತಿ ಒಳಗ ಒಂದ್ ದಿನ ಅಲ್ಲಿ, ಎರಡು ದಿನ ಅಲ್ಲ, ಐದು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಹಿಂಗ ಪೂಜೆ ಮಾಡ್ತಾರೋ ನಮ್ಮ ವಾನದಿಂದ ಹುಟ್ಟಿರ್ತಕ್ಕಂಥ ಗಣಪತಿದ ಹಿಂಗತಿ.
ಹೌದು ಹಾ ಎಲ್ಲೆಲ್ರಿ ನೀವು ಗದ್ಲಕ್ಕೆ ಹೇಳ್ಬೇಡ್ರಿ. ಹೌದು, ಏಳು ದಿನ ಒಂಬತ್ತು ದಿನ ಹಿಂಗದ ನೇಮ.
ಮತ್ತ ಬ್ರಹ್ಮದೇವರು ಬಹಳ ಪ್ರಯಾಸ ಪಟ್ಟು ಈಶ್ವರನ ಒಲಿಸಿಕೊಂಡ ಅವನ ಸೃಷ್ಟಿ ಮಾಡಿಕೊಂಡ ಬಂದಿರ್ತಕ್ಕಂಥ ವಿಘ್ನಗಳು ದೂರ ಆಗ್ತಾವ ಅಂತ ಹೇಳತ್ತೀರಿ.
ಹಾ ಹಾ
ಯಾರಿಗೆ ವಿಘ್ನ ಬಂದಿತ್ತು, ಯಾರು ವಿಘ್ನ ದೂರ ಮಾಡಿದ?
ಯಾರು ವಿಘ್ನ ದೂರ ಮಾಡ್ರಿ ನಿಮ್ಮ ಅಪ್ಪ ಗಣಪಗೆ ಏನೇನ್ ನಿವಾದಿ ಕೊಟ್ರಿ, ಏನೇನ್ ಇಟ್ರಿ ತಲಿ ಮ್ಯಾಲ?
ಆ ಒಂದು ಯಾವಾಗ ಪೂಜೆ ಆಗೈತಿ?
ಹಾ, ಯಾವಾಗ ಪೂಜೆ ಆಗೈತಿ?
ನಮ್ಮವ್ವಂದಿಂದ ಹುಟ್ಟಿರ್ತಕ್ಕಂಥ ಗಣಪತಿಗೆ ತಲೆ ಮ್ಯಾಗ ಜಂಪರ್ ಪೀಸ್ ಹೊತ್ಕೊಂಡು ಬಂದ.
ಹಾ ಹಾ ಹೌದು
ಹಿಂಗ ಗಣ ಚೌತಿ ದಿನ ಚತುರ್ಥಿ ದಿನ ನಮ್ಮ ಅವ್ವಂದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಪೂಜೆ ಆಕತಿ. ನಿಮ್ಮ ಅಪ್ಪ ಅಂದಿದ್ರ ಹಾಡಾಕ ಬಂದಿರಿ, ಯಾರ ಕಷ್ಟ ದೂರ ಮಾಡ್ಯಾನ ಅಂತಕ್ಕಂಥದ್ದು ಮಾತ ನಮ್ಮ ಸರ್ಜೋಡಿ ಕಲಾವಂತನ ಕೇಳೋದೈತಿ.
ಹೌದು. ಮಾತಾ ಹೊಡಿ ಶಬಾಷ್.
ಅದಕ್ಕೆ ಇನ್ನೊಂದು ಲೋಕಾರೂಢಿ ಒಳಗೆ ಬಾಳ ಕಲ್ತಾರ ಅವರು,
ಆ ಲೋಕಾರೂಢಿಯೊಳಗ ಅವ್ರ ಸರ್ ಎಕ್ಸ್ಪರ್ಟ್ ಅದಾರ ಅವರು.
ಎಸ್ ಬೇಡದಾರ.
ಹಾ,
ಅದಕ್ಕೆ ಏನ್ ಕೇಳಕತ್ತಾರ ಅಂತ ಕೇಳಿದ್ರ, ಆ ಇವತ್ತಿನ ದಿನ ಗಂಡ ಹುಟ್ಟಿರ ಏನೋ ಗಂಗಾಳ ಬಿಡ್ತಾರತ್ತ.
ಏನ್ ಕೇಳಕತ್ತಾರು? ಗಂಡು ಹುಟ್ರೆ ಗಂಗಾಳ ಬಡಿತಾರತ್ತ, ಬೀರು ಕುಡಿತಾರತ್ತ, ಸೆರೆ ಕುಡಿತಾರತ್ತ, ಪೇಡೆ ಹಚ್ತಾರತ್ತ, ಪಾರ್ಟಿ ಮಾಡ್ತಾರತ್ತ, ಚಪಾತಿ ಮಾಡ್ತಾರತ್ತ.
ಏಯ್ ಯಾಕಂತ ಕೇಳಿದ್ರ, ನೋಡು ಗಂಡ ಹುಟ್ಟಿ ಅಂದ್ರ ಪೇಡೆ ಹಾಸ್ತಾರು, ಗಂಗಾಳ ಬಡಿತಾರು, ಹೆಣ್ಣು ಹುಟ್ಟಿರ ಹುಣ್ಣು ಹುಟ್ಟಿದಂಗ ಅಂತಾರು.
ಯಾಕ್ರಪ್ಪ
ಯಾಕಂತಾರು?
ಯಾಕಂತಾರು ಕೇಳ್ತಾರ ಅವ್ರು.
ಒಟ್ಟ ಪ್ರೆಸೆಂಟೇಜ್ ಇದ್ದಿದ್ದನ ಇದು ನಮ್ಮ ಗದ್ಲ.
ಆಹಾ, ಯಾಕ್ರಿ ಸರ?
ಯಾಕಂತ ಕೇಳಿದ್ರ, ನೋಡು ಆರ್ತಿಗೊಬ್ಬರ ಮಗಳ ಕೀರ್ತಿಗೊಬ್ಬ ಮಗ ಬೇಕಂತೇಳಿ
ಹಿಂದ ಹಿರಿಯರು ಮಾಡಿಟ್ಟದಾರ ಇದನ್ನ.
ಹಿಂದೆ ಹಿರಿಯಾರ ಮಾಡಿ ಇಟ್ಟಾರು.
ಹಾ
ನೋಡು ಆರ್ತಿಗೊಬ್ಬರ ಮಗಳು ಬೇಕಂದ್ರ ಏನು ಆರ್ತಿ ಮಾಡಿಸ್ಕೋಕ
ಹೌದು, ರಾಕೆಟ್ ಕಟ್ಟಾಕ,
ಹೆಣ್ಣು ಮಗಳು ಬೇಕು,
ಹಾ ಆರ್ತಿ ಬೆಳಗಾಕ
ಇಲ್ಲ ಅಂದ್ರ ಆಕಿರ್ಲಿಕ್ಕ ಏನ ಮಾನ್ಯಾಗಿರ್ತಲಿ ಎಳಗೇಡು ಸಾವಿರದ್ರಿ.
ಏನ್ ಮಾಡ್ತೀರಿ? ಮಾಡ್ನ್ಯಾಗ ಆರ್ತಿ ಟಿಂಗ್ ತಲೆ ಆಡಿಸ್ತೀರಿ ಏನ್ರ?
ಯಾಕಂತ ಕೇಳಿದ್ರ, ಆರ್ತಿಗೊಬ್ಬನ ಮಗಳ ಕೀರ್ತಿಗೊಬ್ಬ ಮಗ ಅಂತ ಹೇಳಿ ಹಿಂಗ ಹಿರಿಯರು ಅನ್ಕೋತ ಬಂದಾರು.
ಹಾ ಹಾ, ನನ್ ಲೆಕ್ಕಲೆ ಮೊದಲು ಹೆಣ್ಣು ಮಗಳು ಬೇಕ.
ಹೆಣ್ಣು ಮಗಳು ಬೇಕ ನಿಮ್ಗೆ ರಾಖಿ ಕಟ್ಟಾಕ, ಆರ್ತಿ ಬೆಳಗಾಕ.
ಇದೆಲ್ಲ ಬಿಡು ಮೊದಲ ಇವ್ರು ಸತ್ಕೊಂಡ್ರೆ ಹೆಣ ಸಿಂಗಾರ ಮಾಡಾಕ ಮೊದಲು ಹೆಣ್ಣು ಮಗಳು ಬೇಕ.
ಹಾ, ಅದಕ್ಕ ಇದಕ್ಕ ಮುಂದಿನ ಪಾಳ್ಯಕ್ಕ ಸರ್ಜೋಡಿ ಕೆಲವಂದ್ರೆ ಏನ್ ಮಾತಾಡ್ತಾರ ಮಾತಾಡ್ಲಿ.
ಹಾ, ಅವ್ರೇನ್ ಮಾತಾಡ್ತಾರ ಮಾತಾಡ್ಲಿ, ನಾವ್ ಹೆಣ್ಣು ಬೇಕತ್ ನಾವು ಹೆಣ್ಣು ಅವ್ರ ಗಂಡು ಬೇಕತ್ ಅವ್ರ ಅನ್ಲಿ, ಬೇಕಾದ್ರೆ ಅವ್ರು ಹೆಣ್ಣು ಬೇಡತ್ ನಾವ್ ಅನ್ಲಿ, ಗಂಡು ಬೇಡತ್ ಅವ್ರ ಅನ್ಲಿ,
ಹಾ ಏ ಅದಕ್ಕಾಗಿ ಆ ಬಾಳ ಬಾಳ ಮಾತಾಡಿ ದೇವಿ ಕ್ವಶನ್ ಆಗೋದು ಬೇಕಾಗಿಲ್ಲ.
ಬೇಕಾಗಿಲ್ಲ.
ಇನ್ನೊಂದು ಪದ್ಯವನ್ನು ಹಾಡಿ ನಮ್ಮ ಸರ್ಜೋಡಿ ಕೆಲವಂತರು ಯಾವ ರೀತಿ ವಿಷಯಗಳನ್ನು ತಕ್ಕೊಂಡು ಬರ್ತಾರೆ ನೋಡಿಕೊಂಡು ತಮ್ಮ ಕಾದು ನೋಡಿ ಕುಸ್ತಿ ಹಿಡಿದ್ರೆ ಹೆಂಗಾಗಿರ್ಬೇಕು ಅಂತೇನ?
ಹಾ ಹಾ, ಕಾದು ನೋಡಿ ಕುಸ್ತಿಡಿದ್ರೆ ಹಂಗಾಗಿರ್ಬೇಕ್ರಿ ಸರ್.
ಪೇಜ ಬಿಟ್ಟು ಹೊರಗಾರ ಹೋಗಿರ್ಬೇಕು, ಇಲ್ಲ ಪೇಜಾದಾಗ ನಿಂತಿರ್ಬೇಕ.
ಹೌದಾ?
ಅದಕ್ಕಾಗಿ
ಬೇಜ ಅಂದ್ರೆ ಇದೇನು ಹಂಗೆ ಹಬ್ಬದ ಸೋಗ.
ಅದಕ್ಕೆ ಬಾಳ ಮಾತಾಡಿ ದೈವ ಕ್ವಶನ್ ಆಗೋದು ಬೇಕಾಗಿಲ್ಲ.
ಹೌದು, ಎರಡು ನುಡಿ ಹಾಡಿ ನಮ್ಮ ಗುರುಗಳಿಗೆ ಪಾಯಕ್ಕೆ ಕೊಟ್ಬಿಡ್ರಿ.